ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ತಿಂಡಿ ಎಲ್ಲ ರೆಡಿ ಮಾಡಿ ಎಲ್ಲ ಕೆಲಸನೂ ಮುಗಿಸಿದ್ದೀನಿ. ಮಗನ ಸ್ಕೂಲಿಗೂ ಕಳಿಸಾಯಿತು, ಹಸ್ಬೆಂಡು ಡ್ಯೂಟಿಗೂ ಹೋಗಿದ್ದಾರೆ. ಈಗ ಸ್ವಲ್ಪ ಸೊಪ್ಪು ತೊಗೊಂಡಿದ್ದೆ, ಉಪ್ಪು ಸಾಂಬಾರು ಮಾಡೋಣ ಅಂತೇಳಿ ಸಂಜೆಗೆ. ಸೊ ಸೊಪ್ಪು ಬಿಡಿಸ್ಕೊತಾ ಇದ್ದೆ, ಸ್ವಲ್ಪ ಕೋಲ್ಡ್ ಆಗಿದೆ. ಸೊ ಹಾಗಾಗಿ ಉಪ್ಪು ಸಾಂಬಾರು ಮಾಡೋಣ ಅಂತೇಳಿ ಉಪ್ಪು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಸಂಜೆಗೆ ಮಾಡ್ಕೋತೀನಿ, ಅಂದರೆ ಈಗ ಮಾಡಲ್ಲ. ಈಗ ಸ್ವಲ್ಪ ಸಾಂಬಾರಿದೆ, ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಬೇಕು. ಹೋಗಿ ಬಂದಮೇಲೆ ಮಧ್ಯಾಹ್ನಕ್ಕೆ ಸಾಂಬಾರಿದೆ, ಅದಾಗುತ್ತೆ. ಇನ್ನು ಸಂಜೆ ಮಾಡ್ಕೊಳ್ಳೋಣ ಅಂತೇಳಿ ಬಿಡಿಸಿಟ್ಕೊಂಡ್ಬಿಟ್ರೆ ಒಂದು ಕೆಲಸ ಫ್ರೀ ಆಗುತ್ತಲ್ಲ, ಆಮೇಲೆ ತೊಳೆದಿಟ್ಕೊಂಡು ತೊಳ್ಕೊಂಬಿಟ್ಟು ಸಾಂಬಾರು ಮಾಡ್ಕೋಬೋದು ಅಂತೇಳಿ. ಇದ್ರ ಜೊತೆಗೆ ತೊಗರಿಕಾಳು ಬಿಡಿಸಿ ಇಟ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಮಗಳಿಗೂ ಸ್ವಲ್ಪ ಸ್ನಾನ ಮಾಡಿಸ್ಬಿಟ್ಟು ಇಲ್ಲಿ ಡಿಸ್ಟಿಕ್ ಹಾಸ್ಪಿಟ್ಲ್ ಮೇಟ್ಕಳ್ಳಿ ಹತ್ರ ಇರೋ ಡಿಸ್ಕ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು. ಹಸ್ಬೆಂಡ್ಗೂ ಸ್ವಲ್ಪ ಕೋಲ್ಡ್ ಆಗಿದೆ, ನನಗೂ ಆಗಿದೆ. ನಮ್ಮಿಂದ ಮತ್ತೆ ಮಕ್ಳಿಗೆ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ತಕ್ಷಣಕ್ಕೆ ತೋರಿಸ್ಕೊಂಬೇಡ ಅಂತೇಳಿ ಹೋಗಬೇಕು ಅಂತ ಹೊರಟು ಹೋಗ್ತಾಯಿದ್ದೀವಿ. ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದರೆ ಅಂದರೆ ಡಾಕ್ಟ್ರು ನೈನ್ ನೈನ್ ತರ್ಟಿಗೆಲ್ಲ ಬಂದುಬಿಟ್ವಿ. ಡಾಕ್ಟ್ರು ಟೆನ್ ತರ್ಟಿಗೆ ಬರೋದು. ಸೊ ಚೀಟಿ ಎಲ್ಲ ಬರೆಸ್ಬಿಟ್ಟು ಕೂತ್ಕೊಂಡಿದ್ವಿ. ಅಂದರೆ ration card, B P L ration card ಇದ್ದರೆ ಐದು ರೂಪಾಯಿ ಅಷ್ಟೇ. ಐದು ರೂಪಾಯಿ ಕೊಟ್ಟರೆ ಒಂದು ಚೀಟಿ ಕೊಡ್ತಾರೆ. ಸೊ ಡಾಕ್ಟ್ರ್ ಹೋಗಿ ಕನ್ಸಲ್ಟ್ ಮಾಡ್ಬೋದು. ತೊಗೊಂಡು ಕೂತಿದ್ವಿ, ಡಾಕ್ಟ್ರು ಬರೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ನಾವಂತೂ ಸಾಮಾನ್ಯವಾಗಿ ಪ್ರೈವೇಟ್ ಹಾಸ್ಪಿಟ್ಲಿಗಂತೂ ಹೋಗೋದೇ ಇಲ್ಲ. ಎಮರ್ಜೆನ್ಸಿ ತೀರಾ ಏನಾದ್ರು ಇಲ್ಲ ಆಗಲ್ಲ ಅಂತಂದಾಗಷ್ಟೇ ಹೋಗ್ತೀವಿ. ಅಂದರೆ ಇಷ್ಟು ದಿನ ನಂದು ಇ ಎಸ್ ಐ ಇತ್ತು, ಇ ಎಸ್ ಐಲಿ ಆಗ್ತಿತ್ತು. ಮಗಳು ಡೆಲಿವರಿ ಆದಮೇಲೆ ಆರು ತಿಂಗಳಾದಮೇಲೆ ಇ ಎಸ್ ಐ ಕ್ಯಾನ್ಸಲ್ ಆಯ್ತಲ್ಲ, ಸೊ ಹಾಗಾಗಿ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಬರ್ತೀವಿ. ಮೊದಲೆಲ್ಲ ಇ ಎಸ್ ಐಗೆ ತೋರಿಸ್ಕೋತಾ ಇದ್ವಿ. ಇ ಎಸ್ ಐ ಇಲ್ಲ ಅಂದರೂ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಬರ್ತಾಯಿದ್ವಿ. ಪ್ರೈವೇಟ್ಗಂತೂ ಹೋಗೋದಕ್ಕೆ ಹೋಗೋಲ್ಲ. ಒಂದು ಕನ್ಸಲ್ಟ್ ಮಾಡೋದಕ್ಕೆ ಪ್ರೈವೇಟಲ್ಲಿ ಐನೂರು ರೂಪಾಯಿ ಕೇಳ್ತಾರೆ. ಸೊ ಸುಮ್ಮನೆ ದುಡ್ಡು ವೆಚ್ಚ, ಅದಲ್ಲದೆ ಅದು ಆ ರಿಪೋರ್ಟ್ ಈ ರಿಪೋರ್ಟ್ ಅಂತೇಳಿ ರಿಪೋರ್ಟ್ ಮಾಡಿಸ್ಕೊಬಂದ್ಮೇಲೆ ಮತ್ತೆ ಆ ರಿಪೋರ್ಟ್ ತೋರಿಸೋದಕ್ಕೆ ಹೋದಕ್ಕೂ ಹೋಗೋದಕ್ಕೂ ಐನೂರು ರೂಪಾಯಿ ಕೊಡಬೇಕು. ಅದು ಯಾಕೆ ಗೌರ್ಮೆಂಟು ನಮ್ಮಂಥ ಮಿಡ್ಲ್ ಕ್ಲಾಸ್ಗೆ ಅಂತಲೇ, ಬಡವರಿಗೆ ಅಂತಲೇ ಈ ಥರ ಗೌರ್ಮೆಂಟ್ ಹಾಸ್ಪಿಟ್ಲ್ ಬಿಟ್ಟಿರ್ಬೇಕಾದ್ರೆ ಯುಟಿಲೈಸ್ ಮಾಡ್ಕೊಂಡು, ನಮ್ಮ ಕಲ್ಪನೆ ಅದು ಡಾಕ್ಟ್ರುಗಳು ಸರಿಯಾಗಿ ನೋಡಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಂತ ನಾನು ಕೂಡ ಮೊದ್ಲು ಹಂಗೆ ಅನ್ಕೋತಾ ಇದ್ದೆ. ಬಟ್ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಂತೂ ಚೆನ್ನಾಗೇ ನೋಡ್ತಾರೆ. ಕೆ ಆರ್ ಹಾಸ್ಪಿಟ್ಲಲ್ಲಿ ನಾನು ನಾನು ಹೋಗೋದೇ ಇಲ್ಲ, ಅಲ್ಲಿ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಭಯ ಆಗುತ್ತೆ. ಸೊ ಹಾಗಾಗಿ ಅಲ್ಲಿಗೆ ಹೋಗಲ್ಲ. ಡಿಸ್ಟಿಕ್ ಹಾಸ್ಪಿಟ್ಲಲ್ಲೇ ಚೆನ್ನಾಗೇ ನೋಡ್ತಾರೆ. ಮೆಡಿಷನ್ ಅಲ್ಲೇ ಇದ್ದರೆ ಫ್ರೀಯಾಗಿ ಕೊಡ್ತಾರೆ, ಇಲ್ಲ ಅಂದರೆ ಅಲ್ಲೇ ಮೆಡಿಕಲ್ ಇರುತ್ತೆ, ದುಡ್ಡು ಕೊಟ್ಬಿಟ್ಟು ತೊಗೋಬೇಕಾಗತ್ತೆ ಹೊರಗಡೆ. ಡಾಕ್ಟರ್ಸ್ ಅಂತೂ ಎಲ್ಲ ಚೆನ್ನಾಗೇ ರೆಸ್ಪಾನ್ಸ್ ಮಾಡ್ತಾರೆ, ಚೆನ್ನಾಗಿ ನೋಡ್ತಾರೆ. ಸೊ ಹಾಗಾಗಿ ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ಹೋಗ್ತೀವಿ. ಇನ್ನು ಮಕ್ಳಿಗಾದರೂ ಅಷ್ಟೇ, ನಾವು ಮಕ್ಕಳಿಗೆ ಫಸ್ಟು ಡಿಸ್ಟಿಕ್ ಹಾಸ್ಪಿಟ್ಲಲ್ಲೇ ತೋರಿಸ್ತೀವಿ. ಅಲ್ಲಿ ಕ್ಯೂರ್ ಆಗಲಿಲ್ಲ ಅಂತಂದರೆ ಮೋತಿ ಡಾಕ್ಟ್ರು ಯಾವಾಗಲೂ ರೆಗ್ಯುಲರ್ ಇಬ್ರಿಗೂ ತೋರಿಸೋದು, ಅಲ್ಲಿಗೆ ತೋರಿಸ್ತೀವಿ. ಸೊ ಹಾಗಾಗಿ ಡಿಸ್ಟಿಕ್ ಹಾಸ್ಪಿಟ್ಲಲ್ಲೇ ಕ್ಲಿಯರ್ ಆಗುತ್ತೆ. ಅಲ್ಲಿ ಆಗಲಿಲ್ಲ ಅಂದರೆ ಇನ್ ಕೇಸ್ ಮಕ್ಳಿಗೆ ಹಂಗೆ ಮಾಡ್ತೀವಿ. ಸೊ ಫೈನಲಿ ತೋರಿಸ್ಕೊಂಡು ಇನ್ನು ಈ ಕಡೆ ಬಂದ್ವಿ. ಅಂದರೆ ಬರ ಅಂದವೇ ರೋಡಲ್ಲಿ ಇದು ಮಗಳದು ಪಾರ್ಕ್ ಸಿಗುತ್ತೆ. ಸೊ ಅವಳಿಗೆ ಆಟಾಡಿಸ್ಬೇಕು, ಅವಳಿಗೆ ತುಂಬ ದಿನ ಕೇಳ್ತಾನೆ ಇರ್ತಾಳೆ ಜಾರುಬಂಡಿ ಜಾರುಬಂಡಿ ಅಂತೇಳಿ. ಸೊ ಆಟಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಇವಳಂತೂ ಆ ಪಾರ್ಕಿಗೆ ಬಂದುಬಿಟ್ರಂತೂ ಮತ್ತೆ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಹರಸಾಹಸ ಮಾಡಬೇಕು. ಜಾರು ಬಂಡಿ ಬಿಟ್ಟು ಬೇರೆ ಏನೂ ಆಡಲ್ಲ. ಈ ಕಡೆ ಉಯ್ಯಾಲೆ ಇದೆ, ಆ ಕಡೆ ಬೇರೆ ಏನೋ ಆಟಗಳಿದೆ, ಯಾವುದೂ ಆಡಲ್ಲ. ಇದೊಂದು ಫೈನಲಿ ಹೆಂಗಾರು ಸಮಾಧಾನ ಮಾಡಿ ಹಂಗೂ ಒನ್ ಅವರ್ ತನಕ ಆಟ ಆಡಿಸಿದ್ವಿ. ಈಗ ಸಮಾಧಾನ ಮಾಡಿಕೊಂಡು ಹೆಂಗಾರು ಮಾಡಿ ಮನೆಗೆ ಕರ್ಕೊಂಡು ಹೋಗ್ಬೇಕು. ಅಳ್ತಾಳೆ ಮಾತ್ರ, ಹತ್ರ ಹಳ್ಳಿ ಅಂಥೇಳಿ ಕರ್ಕೊಂಡು ಹೋಗಬೇಕು. ಇನ್ನು ಮಗ ಬರ್ತಾನೆ, ಫೋರ್ ಫೋರ್ ತರ್ಟಿಗೆಲ್ಲ ಮಗ ಬರ್ತಾನೆ. ಸೊ ಹಾಗಾಗಿ ಅಷ್ಟರಲ್ಲಿ ಕರ್ಕೊಂಡು ಹೋಗಬೇಕು. ಇನ್ನು ಊಟನೂ ಮಾಡಿಲ್ಲ, ಮನೆಗೆ ಹೋಗಿ ಊಟ ಮಾಡೋಣ ಅಂಥೇಳಿ ಆಟ ಆಡಿಸ್ತಾ ಇದ್ದೀವಿ. ಇನ್ನು ಆಟ ಆಡಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗಬೇಕು. ಮನೆಗೆ ಕರ್ಕೊಂಡೋಗಿ ಅವಳಿಗೂ ಊಟ ಮಾಡಿಸ್ಬೇಕು ಫಸ್ಟು, ಆಮೇಲೆ ನಾವು ಊಟ ಮಾಡಬೇಕು. ಸಾಂಬಾರೆಲ್ಲ ರೈಸೆಲ್ಲ ಮಾಡಿಟ್ಟು ಬಂದಿದ್ದೀನಿ, ಊಟ ಅಷ್ಟೇ. ಇನ್ನು ಮನೆಗೆ ಕರ್ಕೊಂಡು ಬಂದ್ವಿ ಫೈನಲಿ. ಇನ್ನು ಸಂಜೆ ಮಗ ಬಂದಮೇಲೆ ಅವನ ಫ್ರೆಂಡ್ಸ್ಗಳು ಬಂದಿರ್ತಾರೆ, ಆಟ ಆಡ್ತಾ ಇರ್ತಾರೆ. ಈ ಬಟ್ಟೆ ಒಣಗಕ್ಕೆ ಕ್ಲಿಪ್ಪಸ್ ಕ್ಲಿಪ್ಪಲ್ಲಿ ಜೋಡಿಸ್ಬಿಟ್ಟು ಒಂದ್ರ ಮೇಲೆ ಒಂದು ಬೀಳೋ ಥರ ಮಾಡ್ತಾಯಿದ್ರು. ಚೆನ್ನಾಗಿ ಆಟ ಆಡ್ತಾಯಿದ್ರು. ಇನ್ನು ಇವ್ರು ಆಟ ಆಡ್ತಾ ಇದ್ದಾರಲ್ಲ ಅಂತೇಳಿ ಇನ್ನು ಆರು ಗಂಟೆಗೆ ಈ ಮಕ್ಕಳು ಹೋಗ್ಬಿಡ್ತಾರೆ ಓದ್ಕೊಳ್ಳೋದಕ್ಕೆ. ಇನ್ನು ನನ್ನ ಮಗನೂ ಓದೋದಕ್ಕೆ ಕೂರ್ತಾನೆ. ಅಷ್ಟರಲ್ಲಿ ನಾನು ಅಡುಗೆ ಮಾಡ್ಕೊಂಬಿಟ್ರೆ ಓದಿಸ್ಬೋದಲ್ಲ ಅಂತೇಳಿ ಅಡುಗೆ ಮಾಡ್ಕೊಂಡ್ರೆ ಆಟ ಆಡ್ತಾರಲ್ಲ, ಹೆಂಗೂ ಮಗಳು ಅಲ್ಲವಳಲ್ಲ ಅಂತೇಳಿ ಫೈನಲಿ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಬೆಳಗ್ಗೆನೇ ಸೊಪ್ಪು ಬಿಡಿಸಿದ್ದೀನಲ್ವ, ಎಲ್ಲ ತೊಳೆದ್ಬಿಟ್ಟು ಸಾಂಬಾರು ಮಾಡಿಬಿಡ್ಬೇಕು. ಇನ್ನು ಇವರಿಬ್ಬರಿಗೂ ಏಯ್ಟ್ ಓ ಕ್ಲಾಕ್ ಅಷ್ಟರೊಳಗಡೆ ಊಟ ಕೊಟ್ಬಿಡ್ಬೇಕಲ್ಲ, ಸೊ ಅಷ್ಟರಲ್ಲಿ ಉಡು ಊಟನೂ ಅಡುಗೆನೂ ರೆಡಿ ಆಗಬೇಕು. ಇನ್ನು ನನ್ನ ಮಗಳಂತೂ ಅಲ್ಲಿ ಜಾರುಬಂಡಿ ಆಡ್ಕೊಂಬಂದಿರ್ತಾಳಲ್ಲ, ಅದೇ ಗುಂಗಲ್ಲಿರ್ತಾಳೆ. ಮತ್ತು ಮನೆಗೆ ಬಂದಮೇಲೂ ಅದನ್ನೇ ಕನಸ್ತಾ ಇರ್ತಾಳೆ, ಜಾರುಬಂಡಿಗೆ ಹೋಗಿದ್ದೆ ಅಂತ ಹೇಳ್ಕೊಂಡು. ಇನ್ನು ನೈಟ್ ಆಗದೆ ಅವಳು ಇವರೆಲ್ಲ ಹೋದ್ಮೇಲೆ ನನಗೆ ಮತ್ತೆ ಜಾರುಬಂಡಿ ಆಡಬೇಕು ಅಂತ ಕೇಳ್ತಾನೆ ಇದ್ಲು. ಸೊ ಅದಕ್ಕೆ ನಾನು ಈ ಥರ ಪಿಲ್ಲೋ ಹಾಕ್ಕೊಟ್ಬಿಟ್ಟು ಜಾರು ಅಂತೇಳಿ ಬಿಟ್ಟೆ. ಆಟ ಆಡ್ತಾಯಿದ್ಲು. ಇನ್ನು ಮಗ ಸ್ವಲ್ಪ ಬರೆಯೋದಿತ್ತು, ಬರ್ಕೋತಾ ಇದ್ದ. ನಾನು ಅಡುಗೆ ಮಾಡ್ಕೊಂಬಂದು ಓದಿಸ್ತೀನಿ ಅಂತೇಳಿ. ಈಗ ಆಯಿತು, ಒಂದು ಸೆವೆನ್ ತರ್ಟಿ ಆಗಿದೆ. ಈಗ ಅವ್ರಿಗೆಲ್ಲ ಊಟ ರೆಡಿ ಆಗಿದೆ, ಸಾಂಬಾರು ಮಾಡಿಟ್ಟಿದ್ದೀನಿ. ರೈಸ್ ಒಂದು ಮಾಡಿಬಿಟ್ಟು ಅವ್ರಿಗೆಲ್ಲ ಊಟ ಹಾಕ್ಕೊಟ್ಬಿಟ್ರೆ ಇನ್ನು ನಮಗೆ ಬೇಕಾದಾಗ ಮುದ್ದೆ ಮಾಡ್ಕೋಬೇಕು. ಅದು ಹಂಗೆ ನೀವು ಒಂದು ಸತಿ ನೋಡಿಬಿಟ್ರೆ ಅದನ್ನು ಮೈಂಡಲ್ಲೇ ಇಟ್ಕೊಂಡಿರ್ತಾಳೆ, ಅದನ್ನೇ ಆಡ್ಬೇಕು ಆಡಬೇಕು ಅಂತ ಆಟ ಮಾಡ್ತಾನೆ ಇರ್ತಾಳೆ. ಇಲ್ಲಿ ನಿಯರೆಸ್ಟ್ ನಮಗೆ ಯಾವುದೂ ಪಾರ್ಕ್ ಇಲ್ಲ, ಡೈಲಿ ಕರ್ಕೊಂಡೋಗಿ ಆಟಾಡ್ಸೋಣ ಅಂತ ಹೇಳಿದ್ರೆ ಮೇಟ್ಗಳಿಗೆ ಹೋಗಬೇಕು. ಸೊ ಹಾಗಾಗಿ ಈ ಥರ ಮಾಡಿಕೊಟ್ಬಿಡ್ತೀನಿ. ಇನ್ನು ಸಾಂಬಾರೆಲ್ಲ ಆಗಿತ್ತಲ್ಲ, ಸೊ ಉಪ್ಪು ಸಾಂಬಾರು ಅದನ್ನು ಬಸ್ದ್ಬಿಟ್ಟು ಪಲ್ಯ ಮಾಡಿ ಉಪ್ಪು ಸಾಂಬಾರು ಖಾರ ಇತ್ತು, ಅದನ್ನೇ ಮಾಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. Thank you for watching. Take care and bye.